ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷದ ಒಂದು ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಏನು ತೀರ್ಮಾನ ತಗೊಂಡಿದೆ, ಅದನ್ನು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಅದನ್ನು ಸ್ವಾಗತ ಮಾಡ್ತೇನೆ. ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಇದು ಸಂಭ್ರಮಾಚರಣೆ ಮಾಡ್ತಕ್ಕಂಥ ವಿಷಯ ಅಲ್ಲ. ಯಾರಾದರೂ ಕೆಲವರು ಸಂಭ್ರಮಾಚರಣೆ ಮಾಡ್ತಿದ್ರೆ ಅದು ತಪ್ಪು ಅಂತಕ್ಕಂಥ ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ಮನೆಯಲ್ಲಿದ್ದಂಥ ಒಬ್ಬ ಸದಸ್ಯ ಮನೆ ಬಿಟ್ಟು ಹೊರಗಾದಾಗ ನಮ್ಮೆಲ್ಲರಿಗೂ ಕೂಡ ನೋವಾಗ್ತದೆ ಮತ್ತು ಅದೇ ರೀತಿ ಎಲ್ರಿಗೂ ನೋವಾಗಿದೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇನ್ನಷ್ಟು ಗಟ್ಟಿಯಾಗಬೇಕು, ಪಕ್ಷವನ್ನು ತಳಮಟ್ಟದಿಂದ ಇನ್ನೂ ಸ್ಟ್ರಾಂಗಾಗಿ ಕಟ್ಟೋದಕ್ಕೆ ಸಂಕಲ್ಪವನ್ನು ಗಟ್ಟಿಯಾಗಿ ತೆಗೆದುಕೊಳ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡೋಣ. ಭವಿಷ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಜಿಲ್ಲೆಯಲ್ಲಿ ಇನ್ನೂ ಗಟ್ಟಿಯಾಗಿ ಕಟ್ ಕಟ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಏನು ಇಫೆಕ್ಟ್ ಆಗತ್ತೆ ಸರ್ ಬಸ್ ಪಕ್ಷಕ್ಕೆ ಏನಾದರೂ ಇದರಿಂದ?
ಭಾರತೀಯ ಜನತಾ ಪಕ್ಷ ಇದು ಕಾರ್ಯಕರ್ತರ ಪಕ್ಷ, ಇದು ಕಾರ್ಯಕರ್ತರು ಕಟ್ಟಿ ಬೆಳೆಸಿದಂಥ ಪಕ್ಷ ಇದು. ನಮ್ಮ ಪಕ್ಷದ ಸಿದ್ಧಾಂತ ಏನು? ಪಕ್ಷಕ್ಕಿಂತಲೂ ದೇಶ ದೊಡ್ಡದು, ವ್ಯಕ್ತಿಗಿಂತಲೂ ಪಕ್ಷ ದೊಡ್ಡದು. ಇದು ನಮ್ಮ ಪಕ್ಷದ ಸಿದ್ಧಾಂತ. ಹೀಗಾಗಿ ನನ್ನಂಥವ್ರು ಭಾಳ ಜನ ಬರ್ತಿರ್ತೀವಿ, ಹೋಗ್ತಿರ್ತೀವಿ, ಅದರಿಂದ ಏನು ಎಫೆಕ್ಟ್ ಆಗಲ್ಲ. ಆದರೆ ಪಕ್ಷದ ಕಾರ್ಯಕರ್ತರು ಮನಸ್ಥಿತಿ ಕುಂದಿದಾಗ ಮಾತ್ರ ಪಕ್ಷಕ್ಕೆ ಧಕ್ಕೆ ಆಗ್ತದೆ. ಹೀಗಾಗಿ ಈ ಒಂದು ನಿರ್ಧಾರದಿಂದ ಪಕ್ಷದ ಕಾರ್ಯಕರ್ತರಲ್ಲಿ ನೋವಿತ್ತಲ್ಲ, ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಭೀಷ್ಮ ಪಿತಾಮಹ ಸನ್ಮಾನ್ಯ ಯಡಿಯೂರಪ್ಪಾಜಿಯವರಿಗೆ ಏನು ಒಂದೆರಡು ವರ್ಷಗಳಿಂದ ಮಾತನಾಡಬಾರದ ಮಾತುಗಳೆಲ್ಲನೂ ಆಡಿದಾಗ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಕಾರ್ಯಕರ್ತ ತನ್ನ ಮನಸ್ಸಲ್ಲೇ ನೊಂದ್ಕೊಂಡಿದ್ದ, ನೋವು ಅನುಭವಿಸ್ತಿದ್ದ. ಯಡಿಯೂರಪ್ಪನವರಂಥ ಒಬ್ಬ ನಾಯಕರನ್ನ ಟೀಕೆ ಮಾಡೋದು ಅಂತಂದರೆ ಅದು ಭಾರತೀಯ ಜನತಾ ಪಕ್ಷವನ್ನು ಟೀಕೆ ಮಾಡಿದ ಹಾಗೆ, ಭಾರತೀಯ ಜನತಾ ಪಕ್ಷದ ಒಬ್ಬ ಮನೆಯ ಹಿರಿಯ ನಾಯಕನನ್ನು, ಹಿರಿಯ ಸದಸ್ಯನನ್ನು ಟೀಕೆ ಮಾಡಿದ ಹಾಗೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಮನದಾಳದಲ್ಲಿತ್ತು. ಅದನ್ನು ಇವತ್ತು ವರಿಷ್ಠರು ಕೂಡ ಗಮನಿಸಿ ಇವತ್ತೊಂದೇನು ತೀರ್ಮಾನ ತಗೊಂಡಿದ್ದಾರೆ, ಆ ತೀರ್ಮಾನ ಸೂಕ್ತವಾಗಿದೆ. ಮತ್ತು ಎಲ್ಲ ಕಾರ್ಯಕರ್ತರುಗಳಿಗೆ ಎಷ್ಟೇ ನೋವಾಗಿದ್ದರೂ ಕೂಡ ಈ ಒಂದು ಅನಿವಾರ್ಯ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಎದುರಿಸಬೇಕಾಗ್ತದೆ ಮತ್ತು ಇದನ್ನು ನಾವು ಸಮರ್ಥವಾಗಿ ಎದುರಿಸ್ತೇವೆ, ಪಕ್ಷವನ್ನು ಕಟ್ತೇವೆ. ಜಿಲ್ಲೆಯಲ್ಲಿ ಎಂಟಕ್ಕೆಂಟು ಕ್ಷೇತ್ರಗಳನ್ನು ಭವಿಷ್ಯದ ದಿನಮಾನಗಳಲ್ಲಿ ಗೆಲ್ತೇವೆ.
ಬಿ ಎಸ್ ವೈ ಕುಟುಂಬಕ್ಕೆ ಬೈದಿ.
ಬಿಜೆಪಿ.
ಇದು ಇಫೆಕ್ಟ್ ಆತ. ಮತ್ತು ಈಗ ಸಾಕಷ್ಟು ಜನ ಬಿ ಜೆ ಪಿ ಕಾರ್ಯಕರ್ತರು ಕೂಡ ರಿಸೈನ್ ಮಾಡ್ತಾ ಇದ್ದಾರೆ.
ಬಿ ಎಸ್ ವೈ ಕುಟುಂಬಕ್ಕೆ ಬೈದಿದ್ದೇ ಇದು ಸಮಸ್ಯೆಗೆ ಕಾರಣ ಆಯ್ತು ಅಂತಕ್ಕಂಥ ನಿಮ್ಮ ಪ್ರಶ್ನೆ ಏನಿದೆ, ನಾನು ಮಾಧ್ಯಮದ ಸ್ನೇಹಿತರಿಗೆ ತಮಗೂ ಕೇಳಲಿಕ್ಕೆ ಬಯಸ್ತೀನಿ. ನಾವು ನೀವು ಇನ್ನೂ ಹುಟ್ಟಿರಲಿಲ್ಲ, ಅವತ್ತಿನಿಂದನೇ ಯಡಿಯೂರಪ್ಪಾಜಿಯವರು ಪಕ್ಷ ಕಟ್ಟಿರ್ತಕ್ಕಂಥ ಅಂಥ ಮಹಾನ್ ನಾಯಕನಿಗೆ ಬೈದಾಗ ಯಾರಿಗೆ ನೋವಾಗಲ್ಲ ಹೇಳಿ? ಲಕ್ಷಾಂತರ ಜನ ಕಾರ್ಯಕರ್ತರಿಗೆ ನೋವಾದ್ರೆ ಪಕ್ಷಕ್ಕೆ ನೋವಾದಂಗೆ ತಾನೆ. ಖಂಡಿತವಾಗಲೂ ಕೂಡ ಈ ಒಂದು ತೀರ್ಮಾನದ ಹಿಂದೆ ಅದು ಕೂಡ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪಕ್ಷಕ್ಕೊಂದು ಶಿಸ್ತಿರುತ್ತೆ, ಶಿಸ್ತನ್ನು ಮೀರಿರೋದ್ರಿಂದ ಇವತ್ತು ಈ ಒಂದು ಅನಿವಾರ್ಯ ತೀರ್ಮಾನವನ್ನು, ಅನಿವಾರ್ಯವಾದಂಥ ನಿರ್ಧಾರವನ್ನು ಪಕ್ಷ ತೆಗೆದುಕೊಂಡಿದೆ.
ಸರ್, ಈಗ ವಿಜಯಪುರ ಜಿಲ್ಲೆಯಲ್ಲಿರುವಂಥ ಏಕೈಕ ಬಿ ಜೆ ಪಿ ಶಾಸಕರನ್ನು ಹೊರಗಾಕುವ ಮೂಲಕ ವಿಜಯಪುರ ಬಿ ಜೆ ಪಿ ಮುಕ್ತ ಮಾಡ್ತಾಯಿದೆ ಬಿ ಜೆ ಪಿ ಅಂತೇಳಿ ಕಾರ್ಯಕರ್ತರ ಆರೋಪ ಇದೆ.
ನೋಡ್ರಿ, ಒಂದು ನಿಮಿಷ ಹೇಳ್ತೀನಿ ತಮಗೆ. ಪದೇ ಪದೇ ಮಾಧ್ಯಮದಲ್ಲಿ ಮಾತು ಕೇಳ್ತಾ ಇದ್ವಿ, ಏಕೈಕ ಶಾಸಕರು ಬಿಜಾಪುರ. ಅರೆ, ಐದು ಜನನೂ ಗೆದ್ದಿದ್ವಿ ನಾವು. ಅವರು ಹಿಂದೆ ಕಾಂಗ್ರೆಸ್ನು ಇದೇ ಪರಿಸ್ಥಿತಿಯಲ್ಲಿತ್ತು. ಪ್ರಶ್ನೆ ಅದಲ್ಲ, ಪ್ರಶ್ನೆ ನೀವು ಹೇಳಿದ್ದಕ್ಕೆ ಉತ್ತರ ಹೇಳ್ಬಿಡ್ತೀನಿ. ಹಿಂದೆ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ನೀವು ಇದ್ರಿ ಬಿಜಾಪುರದಲ್ಲಿ, ನಾವೆಲ್ಲ ಏಳು ಜನ ಸೋತಿರೋರು ಬಂದಿದ್ವಿ, ನಮ್ಮ ಕಾರ್ಯಕರ್ತರು ಬಂದಿದ್ದರು. ಮೂರು ಗಂಟೆ ಕಾಯಿಸಿದ್ರು, ಕಾರ್ಯಕ್ರಮಕ್ಕೆ ಬರಲಿಲ್ಲ. ನಾನು ಅವತ್ತು ಹೊರಗಡೆ ಬಂದು ಹೇಳಿದೆ, ನಾವು ಯಾರೂ ಸೋತಿದ್ದೀವಪ್ಪ, ಸತ್ತಿಲ್ಲ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾವ ಸೋತಿರ್ತಕ್ಕಂಥ ಕ್ಷೇತ್ರಗಳಿದಾವೋ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತವನ್ನು ಕೊಡಿಸೇ ನಾವು ನಮ್ಮ ಹೆಂಡತಿ ಮಕ್ಕಳ ಮನೆ ಮಖ ನೋಡ್ತೀನಿ ಅಂತ ಅವತ್ತು ನಾನು ಓಪನ್ ಆಗಿ ಹೇಳಿದ್ದೆ. ನಾವು ಅದೇ ರೀತಿ ನಾವು ಮಾಡಿದ ಸಂಕಲ್ಪವನ್ನು ನಮ್ಮ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಸಂಕಲ್ಪ ಮಾಡಿದರು. ಬಿಜಾಪುರದ ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ತೆಗೆದು ನೋಡಿ ದಾಖಲಾತಿಗಳನ್ನು, ಯಾವ ಸೋತಿರ್ತಕ್ಕಂಥ ಏಳು ವಿಧಾನಸಭಾ ಕ್ಷೇತ್ರಗಳಿದಾವೋ ಅಲ್ಲಿ ಅತಿ ಹೆಚ್ಚು ಬಿ ಜೆ ಪಿಗೆ ಓಟ್ ಬಂತು, ನಾವು ಲೋಕಸಭಾ ಚುನಾವಣೆ ಗೆದ್ವಿ. ಯಾವ ಏಕೈಕ ಶಾಸಕರು ಅಂತ ಪದೇ ಪದೇ ನೀವು ಬಿಜಾಪುರ ನಗರದ ಬಗ್ಗೆ ಹೇಳ್ತೀರಿ, ಅಲ್ಲಿ ಕಾಂಗ್ರೆಸ್ಗೆ ಹತ್ತು ಸಾವಿರ ಲೀಡ್ ಬಂತು, ಬಿ ಜೆ ಪಿಗೆ ಹತ್ತು ಸಾವಿರ ಕಮ್ಮಿ ಬಂತು. ಇದಕ್ಕೇನು ಹೇಳ್ತೀರಿ? ಅಂದರೆ ನಾವು ಸೋತಿರ್ಬೋದು, ಅನೇಕ ಜನ ಹಿರಿಯರಿದ್ವಿ, ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಗೆದ್ದಿರ್ತಕ್ಕಂಥವ್ರು ಇದ್ದೀವಿ. ಸೋಲು ಗೆಲುವು ರಾಜಕಾರಣದಲ್ಲಿ ಸಹಜ. ಆದರೆ ನಮ್ಮ ಕಾರ್ಯಕರ್ತರ ಶಕ್ತಿ ಕುಂದಿಲ್ಲ, ನಮ್ಮ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ. ಇನ್ನೂ ಹತ್ತು ಚುನಾವಣೆಗೆ ಬರಲಿ, ಎದುರಿಸ್ತಾರೆ, ಗೆಲ್ಲಿಸ್ತಾರೆ. ನನ್ನಂಥ ಒಂದು ಪಕ್ಷಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಪ್ರಶ್ನೆ ಬೇರೆ. ಅದು ನಮ್ಮ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗಿರೋದ್ರಿಂದ ಪಕ್ಷ ಗಟ್ಟಿಯಾಗಿರ್ತದೆ. ಇದು ಕಾರ್ಯಕರ್ತರ ಪಕ್ಷ, ವ್ಯಕ್ತಿ ಮೇಲೆ ನಿಂತಿರ್ತಕ್ಕಂಥ ಪಕ್ಷ ಅಲ್ಲ.
ಯತ್ನಾಳ್ ಅವರು ಅನಿವಾರ್ಯ ಅಲ್ಲ ಅಂತಾರೆ.
ಯಾರೂ ಅನಿವಾರ್ಯ ಇಲ್ಲ, ಬರೀ ಯತ್ನಾಳವ್ರು ಅಷ್ಟೇ ಅಲ್ಲ, ನಾನು ಅನಿವಾರ್ಯ ಇಲ್ಲ, ಬೇರೆ ಯಾರೂ ಅನಿವಾರ್ಯ ಇಲ್ಲ. ಈ ಪಕ್ಷಕ್ಕೆ ನಮ್ಮ ಕಾರ್ಯಕರ್ತರು ಅನಿವಾರ್ಯ. ಅವ್ರ ಶಕ್ತಿ, ಅವ್ರ ಶಕ್ತಿಯಿಂದ ನಾವು ಗೆದ್ದಿದ್ದೇವಿನ. ಮುದ್ದೇಬಿಹಾಳ ನಮ್ಮ ಕ್ಷೇತ್ರದಲ್ಲೂ ಅಷ್ಟೇ, ಅಲ್ಲಿ ನಮ್ಮ ಶಕ್ ಕಾರ್ಯಕರ್ತರ ಶಕ್ತಿ ಇದೆ, ಅದಕ್ಕೆ ವಾಪಸ್ ಗೆಲ್ಲಿಸಿದರು. ಏನು ಲೋಕಸಭಾ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಏನು ಚುನಾವಣೆ ಸಂದರ್ಭದಲ್ಲಿ ನಮ್ಮದೇನು ನಮ್ಮ ಕೆಲವು ನಿರ್ಧಾರಗಳೇನು ಪಕ್ಷದ ಮಟ್ಟದಲ್ಲಿ ಅದು ಆ ಸಂದರ್ಭದಲ್ಲಿ ಮೀ ಒಳ ಮೀಸಲಾತಿ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೋ ಒಂದು ಕೆಲವು ಗೊಂದಲದಿಂದ ನಾವು ಚುನಾವಣೆಯಲ್ಲಿ ಸೋತಿದ್ದೇವಿನ.
ಓಕೆ ಸರ್, ಲೈವ್ ಬರ್ತಾ ಇದೆ.
ಭಾರತೀಯ ಜನತಾ ಪಕ್ಷ ಯಾವಾಗಲೂ ನೆನಪಿಟ್ಕೊಳ್ಳಿ, ವಿಜಯಪುರ ಜಿಲ್ಲೆ ಯಾವತ್ತೂ ಕೂಡ ಕಾಂಗ್ರೆಸ್ ವಿರೋಧಿ ಲೋಕಸಭಾ ಕ್ಷೇತ್ರ ಇದು.
ಓಕೆ, ಆಮೇಲೆ ಬೇಕಾದ್ರೆ ಕಳಿಸಿ. ಎಲ್ಲಿ ಬರುತ್ತೆ ಬರಲಿ.
ಯಾವತ್ತೂ ಎಮರ್ಜೆನ್ಸಿ ಕಾಲದಿಂದ ನೋಡ್ಕೊಂಬಂದೀನಿ.
ಇಂಡಿಪೆಂಡೆಂಟ್ ಒಂದು ಕಾಲಕ್ಕೆ ಇಂಡಿಪೆಂಡೆಂಟ್ ಗೆಲ್ಸಿದ್ದಾರೆ ಇಲ್ಲಿ. ಹಿಂಗಾಗಿ ಈ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರ ಏನು ಎಂಟು ವಿಧಾನಸಭಾ ಕ್ಷೇತ್ರ ಬರ್ತವೆ, ಮುಂದಿನ ಚುನಾವಣೆ ಎಂಟಕ್ಕೆಂಟು ನಾವು ಗೆಲ್ತೀವಿ, ಏನು ಸಮಸ್ಯೆ ಇಲ್ಲ.
ಸರ್, ಅವರು ಪದೇ ಪದೇ ಹೇಳ್ತಾ ಇದ್ರು, ನಾನು ಪಕ್ಷ ವಿರೋಧಿ ಅಲ್ಲ, ವ್ಯಕ್ತಿ ವಿರೋಧಿ, ಭ್ರಷ್ಟಾಚಾರ ವಿರೋಧಿ, ಇದನ್ನೇ ಅಂತ ಹೇಳ್ಕೊತ
ಕುಟುಂಬ ಕುಟುಂಬ ರಾಜಕಾರಣ ವಿರೋಧಿ ಅಂತ.
ನೋಡಿ, ಒಂದು ಮಾತೈತಿ, ಅದು ಅವ್ರ ಅಭಿಪ್ರಾಯ.
ಹೋದ್ರು.
ಪಕ್ಷ ಏನು ತೀರ್ಮಾನ ಮಾಡ್ತು? ಪಕ್ಷದ ಅಭಿಪ್ರಾಯ ಏನಾಗಿತ್ತು? ಸನ್ಮಾನ್ಯ ಯಡಿಯೂರಪ್ಪನವರಂಥ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥವ್ರು ಯಾರೇ ಮಾತಾಡಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದು ಒಂದು ರೀತಿ ಯಡಿಯೂರಪ್ಪಕ್ಕಿಂತ ನಾ ಸೀನಿಯರ್ ಪಕ್ಷದಲ್ಲಿ ಅನ್ನೋ ರೀತಿ ಮಾತಾಡ್ತಿದ್ರು.
ಹೌದ್ರಿ, ನಮ್ಮ ಮನೆ ಯಜಮಾನ್ರು ಅವರು,
ಯತ್ನಾಳ್ ಅವರು ಯಡಿಯೂರಪ್ಪಕ್ಕಿಂತ ಪಕ್ಷಕ್ಕೆ ಸೀನಿಯರ್ ಅಂತ ಹೇಳ್ತಾರೆ.
ಯಡಿಯೂರಪ್ಪನವರು ನಮ್ಮ ಮನೆ ಯಜಮಾನ್ರು, ಭಾರತೀಯ ಜನತಾ ಪಕ್ಷದ ಪಿತಾಮಹ. ಕರ್ನಾಟಕಕ್ಕೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. ಅವರನ್ನು ಟೀಕೆ ಮಾಡೋದು ಅಂತಂದರೆ ಭಾರತೀಯ ಜನತಾ ಪಕ್ಷವನ್ನು ಟೀಕೆ ಮಾಡ್ದಂಗೆ, ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದು ಅಂದರೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಹಗುರವಾಗಿ ಮಾತನಾಡ್ದಂಗೆ. ಇಷ್ಟು ಇಡೀ ವಯಸ್ಸಲ್ಲಿ ಕೂಡ ಇವತ್ತಿಗೂ ಕೂಡ ಪಕ್ಷ ಕಟ್ಟಬೇಕು ಪಕ್ಷ ಕಟ್ಟಬೇಕು ಅಂತಾರೆ ಅವರು. ಯಾರಿಗೋಸ್ಕರ? ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು ಅವರು. ಅವ್ರ ಬಗ್ಗೆ ಮಾತಾಡೋದು ಯಾರೇ ಮಾತಾಡಲಿ ಅದು ಸರಿಯಲ್ಲ ಅನ್ನೋದನ್ನು ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡಿದ್ದಾರೆ.
ಸರ್ ಈಗ ಸರ್ ಈಗ ಕೂಡಲ ಸಂಗಮ ಸ- ಶ್ರೀಗಳು ಯತ್ನಾಳ್ ಬೆನ್ನಿಗೆ ನಿಂತಿದ್ದಾರೆ, ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಪರಮಪೂಜ್ಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ನಮ್ಗೆ ಅಪಾರವಾದಂಥ ಭಕ್ತಿ ಇದೆ, ಗೌರವ ಇದೆ. ಪರಮಪೂಜ್ಯರು ಯಾವಾಗಲೂ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಪಂಚಮಸಾಲಿ ಸಮುದಾಯದ ಬಂಧುಗಳು ಯಾವತ್ತೂ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಯಾಕಂದರೆ ಕಾಂಗ್ರೆಸ್ ಯಾವತ್ತೂ ಕೂಡ ಪಂಚಮಸಾಲಿ ಸಮಾಜಕ್ಕೆ ನ್ಯಾಯ ಕೊಟ್ಟಿದ್ದ ಉದಾಹರಣೆ ಇಲ್ಲ. ಮೊನ್ನೆ ಏನು ಈ ಹಿಂದೆ ನಡೆದಿರ್ತಕ್ಕಂಥ, ಕೆಲವು ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಬೆಳಗಾವಿನಲ್ಲಿ ಏನು ಅಧಿವೇಶನ ನಡೀತು, ಆ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅಂಥೇಳಿ ಪೂಜ್ಯರ ನೇತೃತ್ವದಲ್ಲಿ ಸಭೆ ನಡೆಸಿ ಸುವರ್ಣಸೌಧಕ್ಕೆ ಹೋಗಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕಂದಾಗ ಸಿವಿಲ್ ಡ್ರೆಸ್ಸಲ್ಲಿ ಪೊಲೀಸರನ್ನು ಬಿಟ್ಟು ಇಡೀ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದು ಯಾರು? ಕಾಂಗ್ರೆಸ್ನವ್ರು ತಾನೆ. ಮತ್ತು ಪರಮ ಪೂಜ್ಯರು ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ಈ ಒಂದು ದ್ರೋಹವನ್ನು ಕ್ಷಮಿಸಲ್ಲ ಅಂತಕ್ಕಂಥ ವಿಶ್ವಾಸ ಇದೆ ನಮಗೆ. ಮತ್ತು ಪಂಚಮಸಾಲಿ ಸಮಾಜದ ಯಾವ ಬಂಧುಗಳು ಕೂಡ ಕಾಂಗ್ರೆಸ್ಸಿಗೆ ಪರವಾಗಿ ಮತ್ತು ಬಿ ಜೆ ಪಿ ವಿರುದ್ಧವಾಗಿ ನಿರ್ಣಯ ತೆಗೆದುತಕ್ಕಂಥ ಪ್ರಶ್ನೆನ ಉದ್ಭವಿಸೋದಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಪಂಚಮಸಾಲಿ ಸಮಾಜ ನಮ್ಮ ಜೊತೆಗಿದೆ, ಮುಂದೆನೂ ಇರ್ತಾರೆ.
Yes sir.
Thank you sir.
Rajeev sir.